ಸ್ವಾಗತ, ಸುಸ್ವಾಗತ. ನನ್ನ ಹೃದಯದ ಅರಮನೆಗೆ ಬೆಳ್ಳಿ ಚುಕ್ಕಿಯಂತೆ ಕಾಲಿಡಲು ಬರುವ ಆ ಕಾಮಿನಿ ಎಂಬ ಮುದ್ದಾದ ಹೆಣ್ಣಿಗೆ ಅದ್ಭುತಿಯ ಸ್ವಾಗತ. ಇನ್ಸ್ಪೆಕ್ಟರ್ ಸುರೇಂದ್ರ, ಮಹಾಕರತಿ ನನ್ನ ಬಾಳ ಸಂಗಾತಿ ಎಂದು ಹುಚ್ಚು ಭ್ರಮೆಯಲ್ಲಿರುವ ಆ ನಿನ್ನ ಮಂಕು ಬುದ್ಧಿಗೆ ಏನು ಹೇಳಬೇಕೆನ್ನುವುದೇ ಗೊತ್ತಾಗುತ್ತಿಲ್ಲ. ನೀನು ಮೆಚ್ಚಿ ಮದುವೆ ಮಾಡಿಕೊಂಡ ನಾರಿಮಣಿ ಈಗಾಗಲೇ ನಾನು ತಂದು ಕದ್ದು ಮುಚ್ಚಿ ಬೀಸಾಕಿದ ಗಿಣಿ ಕಚ್ಚಿದ ಹಣ್ಣು. ಸುರೇಂದ್ರ, ನನ್ನ ಪ್ರೇಯಸಿ ಮೋಹಕ ತಾರೆ ಎಂಬ ಹೆಣ್ಣಿಂದಲೇ ನಿನ್ನ ತುಂಬಿದ ರೈತ ಮನೆತನವನ್ನು ಹಾಳು ಬಿದ್ದ ಮಂದಿರದಂತೆ ಮಾಡದೆ ಹೋದರೆ ಮೇರಾ ನಾಮ್ ಏಕೆ ರೆಡ್ಡಿ ನೈಕೆ. ಯಾವುದಕ್ಕೂ ಪ್ರೀತಿಸುವ ಹೆಣ್ಣು ಬರುವವರೆಗೂ ಕಾಯಲೇಬೇಕಲ್ಲ, ಕಾಯೋಣ. ಎಂದು ಬರ್ತಾಳೋ ಬರಲಿ, ನೋಡೇ ಬಿಡ್ತೇನೆ.
ರೆಡ್ಡಿಯವರು ಬಂದು ಬಹಳ ಸಮಯವಾಗಿರ್ಬೇಕಲ್ಲ, ಕಾದು ಕಾದು ಮನಸ್ಸಿಗೆ ತುಂಬಾ ಬೇಜಾರಾಯ್ತಾ?
ಕಾಮಿನಿ, ಕಾಮಿನಿ, ನೀನು ನಿನ್ನ ಪ್ರೀತಿ ನಿನ್ನನ್ನು ನೋಡಬೇಕೆಂಬ ಕಾಮತುಸೆ ನೀರಿನಂತೆ ಕದ ಕದನೆ ಕುದಿಯುತ್ತಿದೆ ಕಾಮಿನಿ, ಕುದಿಯುತ್ತಿದೆ.
ಸಾರಿ ಸಾರಿ ರೆಡ್ಡಿಯವರೇ, ನಾನು ಲೇಟ್ ಆಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆ ಕೇಳ್ತೇನೆ.
ತಪ್ಪು ನಿನ್ನದಲ್ಲ ಕಾಮಿನಿ, ತಪ್ಪು ನಮ್ಮಂತ ಪ್ರೀತಿಸುವ ಪ್ರೇಮಿಗಳದು. ಯಾಕೆಂದ್ರೆ ನಿಮ್ಮಂತ ಬಣ್ಣದ ಚಿಟ್ಟೆಗಳನ್ನು ನಾವು ಪ್ರೀತಿಸುತ್ತೇವಲ್ಲ, ಆ ನಮ್ಮ ಮಂಕ ಬುದ್ಧಿಗೆ ನಾವೇ ಹೊಡೆದುಕೊಳ್ಳಬೇಕು.
ನೋಡಿ, ಆ ತಪ್ಪಿಗೆ ನನ್ನಲ್ಲಿ ಕ್ಷಮೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಇದೆ. ಆದರೆ ಪ್ರೀತಿಸುವ ಮುದ್ದಾದ ಗಿಣಿಯಂತ ಈ ಹೆಣ್ಣು ಹೇಳಿದ ಸಮಯಕ್ಕೆ ಬಾರದೆ ಹೋದರೆ ಆ ಪ್ರೀತಿಸುವ ಹುಚ್ಚು ಪ್ರೇಮಿ ಅನುಭವಿಸುವ ನೋವು ನಲಿವು ಆ ದೇವರಿಗೆ ಗೊತ್ತು ಕಾಮಿನಿ, ದೇವರಿಗೆ ಗೊತ್ತು.
ನೋಡಿ, ನೀವು ನನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದೀರಾ ಅದಕ್ಕಿಂತ ಹತ್ತು ಪಟ್ಟಾಗಿ ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೇನೆ. ಕುಂತ್ರು ನಿಂತ್ರು ಮಲಗಿಕೊಂಡು ನಾನು ಯಾವಾಗಲೂ ನಿಮ್ಮನ್ನೇ ಹಂಬಲಿಸ್ತಾ ಇರ್ತೇನೆ.
ಕಾಮಿನಿ, ಸದಾ ನಾನು ನಿನ್ನ ಅಪ್ಪಿಗೆಯಲ್ಲಿ ಪುಟ್ಟ ಮಗುವಿನಂತಿರಬೇಕಾದ್ರೆ ನಿನ್ನಿಂದ ನಾನು ಹೇಳಿದಂಗೆ ನಟಿಸಲು ಸಮ್ಮತಿಸಿದರೆ ಮಾತ್ರ ಸಾಧ್ಯ.
ನೋಡಿ, ನಿಮ್ಮದು ಯಾವುದೇ ಮಾತಿದ್ರು ನಾನು ಮಾತ್ರ ಖಂಡಿತವಾಗಿ ನಡೆಸ್ಕೊಡ್ತೇನೆ. ಕೇಳಿ ಡಿಯರ್, ಅದು ಯಾವ ಮಾತು ಅಂತ?
ಹಾಗಾದರೆ ಇಂದಿನಿಂದಲೇ ತಯಾರಾಗು. ಆ ರೈತ ಶಿವಾನಂದನ ಮನೆತನವನ್ನು ಹಾಳು ಬಿದ್ದ ಮಂದಿರದಂತೆ ಮಾಡಲು ರಣಚಂಡಿಯ ಅವತಾರವನ್ನೆತ್ತು.
ಓ ಎಸ್, ನೀವು ಹೇಳ್ದಾಗೆ ನಾನು ಆ ಕೆಲಸ ಮಾಡ್ತೇನೆ. ಆದ್ರೆ ನೀವು ಮಾತ್ರ ಕೊನೆಯವರೆಗೂ ನನ್ನ ಕೈ ಬಿಡಿದ್ರೆ ತಾನೆ.
ಕಾಮಿನಿ, ದಿಕ್ಕು ಬದಲಿಸಿ ಆ ಸೂರ್ಯ ಹುಟ್ಟಬಹುದು, ಆದ್ರೆ ಈ ಕೆ ಕೆ ರೆಡ್ಡಿ ಕೊಟ್ಟ ಭಾಷೆಯನ್ನು ಎಂದಿಗೂ ತಪ್ಪುವುದಿಲ್ಲ ಕಾಮಿನಿ, ಎಂದಿಗೂ ತಪ್ಪುವುದಿಲ್ಲ.
ನೋಡಿ, ಮಾತನ್ನು ನಿಲ್ಲಿಸಿ. ಯಾಕೆಂದ್ರೆ ಈ ಹೃದಯ ಎರಡು, ಆದ್ರೆ ದೇಹ ಒಂದೇ ಆದ್ರೂ ಉಸಿರು ಒಂದೇ ಆಗ್ಬೇಕನ್ನೋದೇ ನನ್ನ ಆಸೆ ಆಗಿದೆ.
ಕಾಮಿನಿ, ನಿನ್ನಾಸೆಯ ಹೂವಾಗಿ ಸದಾ ನೀನು ಮುಡಿಯುವ ಜಡೆಯಲ್ಲಿ ನಗು ನಗುತ್ತ ನಲಿಯಬೇಕೆನ್ನುವುದೇ ನನ್ನ ಆಸೆ ಕಾಮಿನಿ. ಆ ಕಾಮಿನಿ, ವಸಂತ ಕಾಲದಲ್ಲಿ ಚಿಗುರುವ ಆ ಮಾ ಮರದ ಟೊಂಗೆಯ ಮೇಲೆ ಗಿಳಿ ಒಂದು ಕುಳಿತು ಕೋಗಿಲೆ ಮುದ್ದಾಗಿ ಕೂಗುತ್ತೆ. ಆದ್ರೆ ಹುಲ್ಲು ಮರದ ದನೆಯನ್ನು ಕೇಳಿದ ಹುಲ್ಲು ಮರಡಿಯಲ್ಲಿ ಗರಿ ನವಿಲು ಗರೆ ಬಿಚ್ಚಿ ಕುಣಿಯುವಂತೆ ಈ ನಿನ್ನ ಸೌಂದರ್ಯದ ರೂಪರಾಶಿಯೊಂದಿಗೆ ಕೋಗಿಲೆಯ ಸ್ವರ, ನವಿಲಿನ ನರ್ತನೆ ಇವ ಎರಡನ್ನು ಜೋಡಿಸಿ ನನ್ನ ತೋಳ್ತೆಕ್ಕೆಯಲ್ಲಿ ಅಪ್ಪಿಕೊಂಡು ಮುದ್ದಾಡಿದರೆ ಅದೇ ಈ ಕೆ ಕೆ ರೆಡ್ಡಿಗೆ ಕೊಡುವ ಸಿಹಿ ಊಟ. ಏನತ್ತೀಯ? ಬಾಲೆ ನನ್ನ ಸುಕುಮಾರಿಗೆ.
ಸಿರಿಭೂಮಿ ನೀನಾದರೆ ಆ ರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆ ರವಿಯು ನಾನಾಗುವೆ. ಹೃದಯ ಗೀತೆ ಪ್ರೇಮ ಕವಿತೆ, ಹೃದಯ ಗೀತೆ ಪ್ರೇಮ ಕವಿತೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ. ಹೌದಾ? ಸಿರಿಭೂಮಿ ನೀನಾದರೆ ಆ ರವಿಯು ನಾನಾಗುವೆ. ರೂಪದಲ್ಲಿ ಗಂಧದಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ, ರೂಪದಲ್ಲಿ ಗಂಧದಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವ ನವಿಲೆ, ಚೈತ್ರದ ಕೋಗಿಲೆ ಕುಣಿವ ನವಿಲೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ಪ್ರೀತಿಯ ಸಾಗರ ನಿಲ್ಲದು ಎಂದು ಪ್ರೇಮ ಬಂಧನ ನೂತನವೆಂದು.
ನೀಲ, ಒಂದೇ ಸವನಿ ದೇಹಕ್ಕೆ ಆಸರ ಬ್ಯಾಸರ ಇಲ್ಲದೆ ಈ ಭೂಮಿಯಲ್ಲಿ ದುಡಿದರೆ ನಾಳೆ ನಿನ್ನ ಆರೋಗ್ಯದ ಗತಿ ಏರ್ಪೇರಾದ್ರೆ ಏನು ಮಾಡ್ತಿ ಕಣೆ?
ಸ್ವಾಮಿ, ಶ್ರಮಕ್ಕೆ ದೇವರು ದುಃಖಕ್ಕೆ ಕಾರಣ. ಆದರೆ ಇವೆರಡು ಆ ರೈತರಿಗೆ ದೇವರು ಕೊಟ್ಟಾಗ. ಆದರೆ ಯಾವುದನ್ನು ತಿಳಿಯದೆ ರೈತನ ಮಿಡತೆಯಾಗಿ ಬಂದ ಮೇಲೆ ದುಡಿಯಲಾರದೆ ಸೋಮರತದ ಮನೆಯಲ್ಲಿ ಕುಳಿತರೆ ಕುಡುಕಿವನ್ನು ಸಾಲುವುದಿಲ್ಲ ಸ್ವಾಮಿ.
ನೀನು ಕುಳಿತುಕೊಂಡು ಊಟ ಮಾಡು ಎಂದು ನಾನು ಹೇಳಲಿಲ್ಲ ನೀಲ. ಆದರೆ ರೈತರ ಮನೆ ಎಂದರೆ ಗಂಡ ಹೆಂಡತಿ ಅಕ್ಕ ಪಕ್ಕದಲ್ಲಿ ಕುಳಿತುಕೊಂಡು ವಿಚಾರ ಮಾಡುವ ಅವಕಾಶ ಸಿಗುವುದಿಲ್ಲೆಂದು, ಅದಕ್ಕಾಗಿ ಗಂಡನ ಯೋಗಕ್ಷೇಮ ವಿಚಾರಿಸುತ್ತಾ ಜೊತೆ ಜೊತೆಯಲ್ಲಿ ಕುಳಿತುಕೊಂಡು ಮಾತನಾಡುತ್ತಾ ಮನಸ್ಸಿಗೆ ಆದ ಭಾರವನ್ನು ಹಗುರು ಮಾಡಿಕೊಳ್ಳೋಣ ಅಂತ ಏನಂತೀ ರಾಣಿ?
ರೀ, ನಿಮ್ಮ ಜೊತೆ ತುಂಟಾಟ ಮಾಡ್ತಾ ಕುಳಿತುಕೊಂಡರೆ ಹೊಲದಲ್ಲಿ ಕೆಲಸ ಮಾಡುತ್ತಿರುವ ಆಳುಗಳನ್ನು ನಮ್ಮನ್ನೇ ನೋಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕೆಲಸ ಮಾಡದೆ ಹರಟಿ ಹೊಡತೆ ಸುಮ್ಮನೆ ಕಾಲ ಕಳೆಯುತ್ತಾರೆ. ಅದನ್ನಾದ್ರೂ ತಿಳಿಯಬಾರ್ದೇ ನಿಮ್ಮ ಬುದ್ಧಿಗೆ?
ಓಹೋ, ತಪ್ಪಾಯ್ತು ಕಣೆ. ಇರಲಿ, ಇವತ್ತು ಕೆಲಸಕ್ಕೆ ಆಳುಗಳು ಬಂದಂತೆ ಕಾಣದಿಲ್ಲ ಅಲ್ಲವೇ?
ಹ್ಮ್ ಹ್ಮ್ ರೀ, ನಿಮ್ಮ ಕಣ್ಣುಗಳನ್ನು ದೂರದೃಷ್ಟಿಯಿಂದ ಹಾಕಿ ನೋಡಿ. ಆ ಹೊಲದಲ್ಲಿ ಆಳುಗಳು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನೋಡ್ತಾ ಇರ್ರಿ.
ಕೊನೆಯವರೆಗೂ ನೀನು ಹೀಗೆ ನಗು ನಗುತ್ತಾ ನನ್ನ ಬಾಳಿನ ದೇವತೆಯಾಗಿರಬೇಕೆನ್ನುವುದೇ ನನ್ನ ಆಸೆ.
ನಾನು ಅಷ್ಟೇ ರೀ, ನಾನು ಮುತ್ತೈದೆ ಆಗಿ ನಿಮ್ಮ ತೊಡೆಯ ಮೇಲೆ ಪ್ರಾಣ ಬಿಡಬೇಕೆನ್ನುವುದೇ ನನ್ನ ಆಸೆ ರೀ.
ಏ ಹುಚ್ಚಿ, ಎಂತ ಮಾತನಾಡ್ತೀಯೇ ನೀನು?
ಹ್ಮ್ ಅದು ಆಗಲ್ಲ ರೀ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ಸ್ತ್ರೀಯರಾಗಲಿ ಆ ದೇವರು ಆ ದೇವರಿಗೆ ಮುತ್ತೈದೆ ಸಾವು ಕೊಡು ತಂದೆ ಎಂದು ಆ ದೇವರ ಹತ್ರ ಬೇಡಿಕೊಳ್ಳುತ್ತಾರೆ. ಆದರೆ ಯಾಕೆ ಗೊತ್ತಾ? ಮುತ್ತೈದೆ ಸಾವನ್ನು ಕೇಳಿದರೆ ಸ್ವರ್ಗದಲ್ಲಿ ಮುಕ್ತಿ ಸಿಗುತ್ತದಂತೆ.
ನೀಲ, ಈ ಭೂಮಿ ಮೇಲೆ ಜನಿಸಿದ ಜೀವರಾಶಿಗಳೆಲ್ಲ ಒಂದಲ್ಲ ಒಂದು ದಿನ ಮಣ್ಣಿನಲ್ಲಿ ಮಣ್ಣಾಗಲೇಬೇಕು. ಇರುವಷ್ಟು ದಿನ ಸತಿಪತಿಗಳಾಗಿ ಕೂಡಿ ಬಾಳಿದರೆ ಅದವೇ ಸ್ವರ್ಗವಿದ್ದಂತೆ. ಎಲ್ಲಿ ನಗು ನಗುತ್ತಾ ಹಿಗ್ಗಿನಿಂದ ಓಡ್ತಾ ಬಂದು ಅಪ್ಪಿಕೊಂಡು ಒಂದು ಕೆನ್ನಿಗೆ ಮುದ್ದನಾದ್ರೂ ಕೊಡ್ತೀಯಾ ಚಿನ್ನ?
ಹ್ಮ್ ಹ್ಮ್ ಏನು ಪತಿರಾಯರು ಇಂಥ ಸಮಯದಲ್ಲಿ ಭಾವನವರು ಬಂದ್ರೆ ಫಜೀತಿ ಆಗುತ್ತೆ ಸ್ವಾಮಿ.
ಏ ಹುಚ್ಚಿ, ಸತಿಯಾದವಳೊಂದಿಗೆ ಪತಿಯ ಸರಸ ಹೊಡೆದ್ರೆ ಆ ದೇವರು ಅಂಜಿಕಿಲ್ಲ ಕಣೆ.
ಹ್ಮ್
ಏ ನೀಲ, ಸ್ವಲ್ಪ ಕಣ್ಣಿನಲ್ಲಿ ಧೂಳ ಬಿದ್ದಂತ ಕಾಣುತ್ತಿದೆ.
ಹೌದಾ? ಎಲ್ಲಿ?
ಇಲ್ಲೇ ಕಣ್ಣು ಉರಿತಿದೆ ನೀಲ, ಕಣ್ಣು ಉರಿತಿದೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಸೇರಿ ನುಡಿಯುವ.
ಆ ಬಾಣ ನೆರಳಲ್ಲಿ, ಆ ಸೂರ್ಯನ ದೊರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಹಿತವಾಗಿ ಸೇರಿ ನುಡಿವ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಒಂದಾಸೆ, ಎಲ್ಲರೂ ಒಂದೇನೆ ನಿನ್ನೊಡನೆ ಇರುವಾಸೆ, ಬೇರೇನು ನಾ ಕೇಳೆ ನನ್ನ ನಿನ್ನಲ್ಲೇ. ನಾವೊಂದು ಹೀಗೆ ನಲಿವ, ನಾವೊಂದು ಹೀಗೆ ನಲಿವ, ಜೊತೆಯಾಗಿ ಸೇರಿ ನಡೆವ. ನನ್ನ ಬದುಕಲ್ಲಿ ನೀ, ನನ್ನ ಉಸಿರಲ್ಲಿ ನೀ, ನಿನ್ನ ಬಿಡಲಾರೆ ನಾನೆಂದಿಗೂ.